ಐತಿ ನೋಡ್ರಿ ಇದು ಸಾಂಬಾರು ಮುಗೀತು ನೋಡಿ ಫ್ರೆಂಡ್ಸ್ ಇದು. ಬಾ. ಪೇಸ್ಟ್ ಮಾಡ್ಕೊಂಡ್ರೆ ಸಾಂಬಾರಿಗೆ ಇದು ಪೇಸ್ಟ್ ರೆಡಿ ಆಗ್ತೈತಿ. ಹಾಯ್ ಹಲೋ ನಮಸ್ತೆ friends, good morning, welcome to my channel. ನೋಡ್ರಿ ಇಲ್ಲೇ ಇವತ್ತು ನಿನ್ನೆ ಎಲ್ಲ ಹಬ್ಬ ಮುಗೀತು. ಮತ್ತು ಹಬ್ಬ ಮುಗೀತಂತಂದ್ರೆ ಇವತ್ತು ಒಂದು ಅರ್ಧ ಹಬ್ಬ ಐತಿ. ಏನಂತಂದ್ರೆ ನಿನ್ನೆ ಮನೆಯೊಳಗೆಲ್ಲ ಹಾಲು ಎರ್ದೀವಿ ನಾವು. ಮನೆಯೊಳಗೆ ನಾಗಪ್ಪನ ಇಟ್ಬಿಟ್ಟು ಹಾಲು ಎರ್ದೀವಿ. ಇವತ್ತೇನಂತಂದ್ರೆ ವಿಶೇಷ, ಹೊರಗಡೆ ಕಟ್ಟಿ ಮ್ಯಾಗ ಅದು ನಾಗಪ್ಪಂದ ಮೂರ್ತಿ ಅದು ಮಾಡಿರ್ತಾರಲ್ಲ, ಅಲ್ಲಿ ಹೋಗಿ ಹಾಲು ಎರ್ಕೊಂಬರ್ಬೇಕು. ಇಲ್ಲ ಅಂತಂದ್ರೆ ಹುತ್ತ ಅದು ಎಲ್ಲಾರ ನಿಯರ್ ಒಳಗಿದ್ದು ಅಂತಂದ್ರೆ ಅಲ್ಲಿ ಹೋಗಿ ಹಾಲು ಎರ್ದು ಬರ್ಬೇಕು. ಇವಾಗ ಅದ್ರ ಸಂಬಂಧಾಗಿ ಸ್ವಲ್ಪ ಅಡ್ಗೆ ಮಾಡ್ಬೇಕು. ಬರ್ರಿ, ನಾ ಇವತ್ತೇನೆಲ್ಲ ಅಡುಗೆ ಮಾಡ್ತೀನಿ, ಇವತ್ತಿನ ವಿಶೇಷ ಏನನ್ನೋದನ್ನು ಪೂರ್ತಿ ವಿಡಿಯೋ ಒಳಗೆ ನೋಡ್ರಿ, ಸ್ಕಿಪ್ ಮಾಡಲಾರ್ದ ಎಲ್ಲ ಗೊತ್ತಾಗ್ತೈತಿ ನಿಮಗೂ ಕೂಡ ನಾನು ಏನೇನೆಲ್ಲ ಅಡುಗೆ ಮಾಡ್ತೀನಿ ಮತ್ತು ಇವತ್ತಿನ ವಿಶೇಷ ಏನೈತೆ ಅನ್ನೋದನ್ನು. ನೋಡಿ ಫ್ರೆಂಡ್ಸ, ಇಲ್ಲೆಲ್ಲ ಬ್ಯಾಳೆನೆಲ್ಲ ಕುದಿ ಹಾಕಿ ಇಟ್ಕೊಂಡಿದ್ದೇನಲ್ಲ, ಬೇಳೆ ಎಲ್ಲ ಕುದ್ದಾವ. ಇವಾಗ ಪೂರ್ತಿಯಾಗಿ ಬೇಳೆ ಕುದ್ದಾವ ನೋಡ್ರಿ. ಇಲ್ಲಿ ಈ ಥರ ಹಿಂಗಾಗಬೇಕಿವ, ಅಂದರೆ ಈ ಥರ ಒತ್ತಿ ಪ್ರೆಸ್ ಮಾಡಿದರೆ ಅದು ಸ್ವಲ್ಪ ಹಿಂಗೆ ಪುಡಿ ಪುಡಿ ಆಗ್ಬೇಕು. ಆ ಥರ ಎಲ್ಲ ಬ್ಯಾಳೆ ಕುದ್ದಾವ. ಇದಕ್ಕೆ ಸ್ವಲ್ಪ ಬ್ಯಾ ಬೆಲ್ಲ ಎಲ್ಲ ಕೂಡಿಸ್ಕೊಂಡು ಇದನ್ನೆಲ್ಲ ರುಬ್ಬಿ ಇನ್ನು ಹೋ ಕಡ್ಬು ಮಾಡೋಕೆ ರೆಡಿ ಮಾಡ್ಬೇಕು. ಕಡುಬು ಮಾಡೋದಂತಂದ್ರೆ ಇವತ್ತಿನ ಕಡುಬು ನಾವು ಕರಿಯಂಗಿಲ್ಲ, ನೀರೊಳಗೆ ಕುದಿಸ್ತೀವಿ. ಅದನ್ನು ಯಾವ ಥರ ಮಾಡ್ತೀವಿ, ಸ್ಟೀಮ್ ಕೊಟ್ಟು ಮಾಡ್ಬೋದು, ನಡೀತೈತಿ. ಇವಾಗ ನಾನು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತೇನೆ. ಫಸ್ಟ್ ಇದನ್ನೆಲ್ಲ ರೆಡಿ ಮಾಡ್ಕೊಂಬರ್ತೇನೆ ನಾನು, ಆಮೇಲೆ ಅದನ್ನು ತೋರಿಸ್ತೇನೆ ನಿಮ್ಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಶ್ರಾವಣದ ಮೊದಲನೇ ಶುಕ್ರವಾರ ಆಗಿದ್ರಿಂದ ಶುಕ್ರಗೌರಿ ಪೂಜೆ ಕೂಡ ಬೆಳಗ್ಗೆನ ಮಾಡಿಟ್ಟು ಹೋಗ್ಯಾರ ಮಮ್ಮಿ. ನೋಡಿರಿ ಎಷ್ಟು ಚಂದ ಅಲಂಕಾರ ಎಲ್ಲ ಮಾಡಿ ಉಡಿ ಎಲ್ಲ ತುಂಬ ಹೋಗ್ಯಾರ. ಇನ್ನು ಸ್ವಲ್ಪ ಎಡಿಗೆಲ್ಲ ರೆಡಿ ಮಾಡಿಬಿಟ್ಟು ಎಡೆ ಹಿಡಿಬೇಕು, ನೈವೇದ್ಯಕ್ಕಿನ್ನೆಲ್ಲ ಅಡುಗೆ ಮಾಡ್ಕೋಬೇಕು ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಹೂರ್ಣ ಎಲ್ಲ ರುಬ್ಬಿಟ್ಕೊಂಡೆ. ಹೂರ್ಣ ಅಂತೂ ರೆಡಿ ಆಯ್ತು ಇಲ್ಲೇ ಕಡುಬು ಮಾಡೋಕೆ. ಈ ಕಡೆ ಇಲ್ಲೇ ನಾನು ಸಾಂಬಾರಿಗೆ ಇದನ್ನು ರೆಡಿ ಮಾಡಿ ಇಟ್ಕೊಳತ್ತೀನಿ, ನಾನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಳತ್ತೀನಿ. ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಸುಟ್ಟಿದಂಥ ಕೊಬ್ಬರಿ, ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಕರಿಬೇವಿನ ಸೊಪ್ಪು, ಅದಾದಮೇಲೆ ಸ್ವಲ್ಪ ಪುದೀನ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಮತ್ತು ಇದಕ್ಕೆ ಗ ಏನಂತಂದ್ರೆ ಈರುಳ್ಳಿನ ಸುಟ್ಟು ಬಿಟ್ಟು ಹಾಕೋತೇನೆ ನಾನು. ಯಾವ ಥರ ಸುಡೋದು ಅಂತಂದ್ರೆ ಗ್ಯಾಸ್ ಸ್ಟೋವ್ ಮ್ಯಾಗ ಉರಿ ಹಚ್ಚಿಬಿಟ್ಟು ಹಂಗೆ ಡೈರೆಕ್ಟಾಗಿ ನಾನು ಉಳ್ಳಾಗಡ್ಡಿ ಗಡ್ಡಿನೇ ಸುಡಾತೇನೆ ನಾನು. ನೋಡಿರಿ ಇಲ್ಲಿ ಹೆಂಗೆ ಸುಟ್ಟೇನೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ, ಈ ಥರ ಇದನ್ನು ಗಡ್ಡಿನ ಸುಟ್ಟೇನೆ ನಾನು. ಇದನ್ನೆಲ್ಲ ಪೂರ್ತಿಯಾಗಿ ಸಪ್ಪೆ ಬಿಚ್ಚಿಬಿಟ್ಟು ಪೇಸ್ಟ್ ಮಾಡ್ಕೋಬೇಕು ನಾವು. ಪೇಸ್ಟ್ ಮಾಡ್ಕೊಂಡ್ರೆ ಸಾಂಬಾರಿಗೆ ಇದು ಪೇಸ್ಟ್ ರೆಡಿ ಆಗ್ತೈತಿ ನೋಡ್ರಿ ಇಲ್ಲಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಕರೆಕ್ಟಾಗಿ ಇವಾಗ ಎಣ್ಣೆ ಕಾದೈತಿ. ಇದಕ್ಕೆ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕೋಬೇಕು ಫಸ್ಟ್.
ನೋಡಿ ಫ್ರೆಂಡ್ಸ, ಇದು ಸಾಸಿವೆ ಜೀರಿಗೆ ಎಲ್ಲ ಹಾಕೊಂಡ್ಮ್ಯಾಗ ಅವೆಲ್ಲ ಫುಲ್ ಚಟಪಟ ಅಂದು ಅದಾದಮೇಲೆ ಒಂದೆರಡು ಬೆಳ್ಳುಳ್ಳಿ ಹಾಕೋಬೇಕು. ಅದಾದಮೇಲೆ ಒಂದೆರಡು ಎಲೆ ಅಷ್ಟು ಕರಿಬೇವು ಹಾಕೊಳತ್ತೇನೆ ನಾನು. ನೋಡಿರಿ, ಇದೆಲ್ಲ ಹಾಕೊಂಡ್ಮ್ಯಾಗ ಸ್ವಲ್ಪ ಇಲ್ಲೇನು ನಾ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಇದನ್ನು ಪೇಸ್ಟ್ ಇದಕ್ಕೆ ಹಾಕೊಳತ್ತೇನೆ ನಾನು. ನೋಡಿ ಫ್ರೆಂಡ್ಸ, ಈಗ ಪೇಸ್ಟ್ ಐತಲ್ಲ, ಅದಕ್ಕೆ ಸ್ವಲ್ಪ ನೀರು ನೀರು ಹಾಕಿ ಅದನ್ನೆಲ್ಲನೂ ತೊಳೆದು ಬಿಟ್ಟು ಹಾಕೊಳತ್ತೇನೆ ನಾನು ಪೇಸ್ಟಿಗೆ. ಇನ್ನು ಒಂದು ಚಮಚದಷ್ಟು ಅರ್ಶಿನ ಪುಡಿ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನೋಡಿರಿ, ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ನಮ್ದು ಸಾರು ಜಾಸ್ತಿ ಇದ್ದರೆ ಭಾಳ ಹಾಕೋಬೇಕು, ಇಲ್ಲ ಅಂತಂದ್ರೆ ಕಡಿಮೆ ಹಾಕೋಬೇಕು. ನೋಡಿರಿ, ಇಲ್ಲಿ ಅರ್ಶಿನ ಪುಡಿ ನಾನು ಇನ್ನೊಂದು ಸ್ವಲ್ಪ ಹಾಕೊಳತ್ತೇನೆ ಇದಕ್ಕೆ. ನೋಡಿರಿ, ಇವಾಗ ಇದೆಲ್ಲ ಕಲರ್ ಫುಲ್ ಚೇಂಜ್ ಆತ. ಇದಾದಮೇಲೆ ನಾನೇನು ಇದನ್ನು ಬ್ಯಾಳೆ ಕುದಿಸಿಬಿಟ್ಟು ಇದನ್ನು ಕಟ್ಟಿ ಕಡೆ ಸೈಡಿಗೆ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕಾತೇನೆ ನಾ ಇವಾಗ. ಇವಾಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿ ಆಗಬೇಕಲ್ಲ ಸಾಂಬಾರು, ಅದ್ರ ಸಂಬಂಧಾಗಿ ಸ್ವಲ್ಪ ನೀರು ನೀರು ಹಾಕೊಳತ್ತೇನೆ ನಾ ಇವಾಗ ಇದಕ್ಕೆ. ಅದಾದಮೇಲೆ ಲಾಸ್ಟಿಗೆ ನಾನು ಮಸಾಲೆ ಹಾಕೊಳತ್ತೀನಿ. ನಮ್ಮ ಮನೆಯೊಳಗೆ ಇದ್ರದ್ದು ಸಾಂಬಾರು ಮಸಾಲೆ ಖಾಲಿ ಆಗೈತಿ, ಹೀಗಾಗಿ ಸ್ವಲ್ಪ ನಮ್ಮ ಮನೆಯೊಳಗೆ ಇದು ಪಲಾವ್ ಮಸಾಲೆ ಇತ್ತು, ಹೀಗಾಗಿ ಅದನ್ನ ಹಾಕೊಳತ್ತೀನಿ. ಮಸಾಲೆ ಏನು ಆಲ್ಮೋಸ್ಟ್ ಸ್ವಲ್ಪ ಸೇಮ ಇರ್ತಾವೆ, ಹೀಗಾಗಿ ಇದನ್ನು ಹಾಕೊಳತ್ತೇನೆ ನಾ ಇದಕ್ಕೆ. ನೋಡಿರಿ, ಇದೆಲ್ಲ ಹಾಕೊಂಡ್ಮ್ಯಾಗ ಲಾಸ್ಟಿಗೆ ಏನು ಹಾಕೋಬೇಕಂತಂದ್ರೆ ಸ್ವಲ್ಪ ನಾವೇನು ಹೂರ್ಣ ಎಲ್ಲ ಮಿಕ್ಸರ್ ಹಾಕಿ ಇಟ್ಟಿರ್ತೀವಲ್ಲ, ಸ್ವಲ್ಪ ಹೂರ್ಣ ಹಾಕೋಬೇಕು ಇದಕ್ಕೆ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಕೊಡ್ತೈತಿ. ನೋಡಿ ಫ್ರೆಂಡ್ಸ, ಒಂದಿಷ್ಟು ಹೂರ್ಣ ಹಾಕೋಬೇಕು. ಇಲ್ಲ ಅಂತಂದ್ರೆ ನಾವು ಬೆಲ್ಲ ಹಾಕೊಂಡ್ರೂ ನಡಿತೈತಿ. ಬೆಲ್ಲ ಹಾಕೊಳ್ಳೋ ಬದಲಿಗೆ ಇದನ್ನ ಸ್ವಲ್ಪ ಹಾಕೊಂಡ್ರೆ ಸಾಂಬಾರು ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬರ್ತೈತಲ್ಲ, ಹೀಗಾಗಿ ನಾನು ಸ್ವಲ್ಪ ಹೂರ್ಣ ಹಾಕೊಂಡ್ಬಿಡ್ತೇನೆ ಇದಕ್ಕೆ. ಇಷ್ಟಾದ್ರೆ ಸಾಂಬಾರು ಮುಗೀತೆ. ಇದು ಪೂರ್ತಿಯಾಗಿ ಕುದ್ಮ್ಯಾಗ ಸಾಂಬಾರು ಮುಗೀತು ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ, ಮೊದಲೇದಾಗಿ ಕಡುಬು ಮಾಡೋಕೆ ನಾನು ಇಡ್ಲಿ ಇಡ್ಲಿ ಪಾತ್ರೆ ತೊಗೊಂಡೇನಿ. ಇದೇ ಇಡ್ಲಿ ಪಾತ್ರೆ ಒಳಗೆ ಸ್ವಲ್ಪ ಕರೆಕ್ಟ್ ಅನಿಸ್ತೈತಿ ಅಂತಂದು ನಾನು ಇಡ್ಲಿ ಪಾತ್ರೆ ತೊಗೊಂಡೇನಿ. ನೋಡಿರಿ, ನಿಮ್ಮ ಮನೆ ಒಳಗೆ ಯಾವ ಇರ್ತಾವಲ್ಲ ಅದನ್ನು ತೊಗೋಬೋದು. ನಾವು ಪಾತ್ರೆ ಯಾವ ಕಂಫರ್ಟೇಬಲ್ ಅನ್ನಿಸ್ತವೆ ಅವ್ನ ತೊಗೋಬೋದು. ನನಗೆ ಇಡ್ಲಿ ಪಾತ್ರೆ ಕಂಫರ್ಟೇಬಲ್ ಅನಿಸ್ತೈತಿ, ಹೀಗಾಗಿ ನಾನು ಇಡ್ಲಿ ಪಾತ್ರೆ ತೊಗೊಂಡೇನಿ. ಅದಾದಮೇಲೆ ನೆಕ್ಸ್ಟ್ ಇನ್ನು ಕಡುಬು ನಾನು ಯಾವ ಥರ ಲಟ್ಟಿಸ್ಕೋತೀನಿ ಅಂತಂದ್ರೆ ಎಣ್ಣೆ ಹಚ್ಚಿಬಿಟ್ಟು ಲಟ್ಟಿಸ್ಕೋತೀನಿ. ಸ್ವಲ್ಪ ಇದಕ್ಕೆ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡ್ರೆ ಕಡುಬೆಲ್ಲ ಅಷ್ಟು ಕರೆಕ್ಟಾಗಿ ಬರೋಂಗಿಲ್ಲ, ಹೀಗಾಗಿ ನಾನು ಎಣ್ಣೆ ಹಚ್ಚಿಬಿಟ್ಟು ಲಟ್ಟಿಸ್ಕೊತೀನಿ. ಸಾಮಾನ್ಯವಾಗಿ ನಮ್ಮ ಮನೆಯೊಳಗೆ ಕಡುಬು ಮಾಡ್ಬೇಕಂತಂದ್ರೆ ನಾವು ಯಾವಾಗ್ಲೂ ಹಿಟ್ಟು ಹಚ್ಚಿ ನಾನು ಲಟ್ಟಿಸ್ಕೊತಿದ್ವಿ. ಬಟ್ ಈ ಕಡಬಿಗೆ ನಾನು ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಕೊತೀನಿ. ಯಾಕಂತಂದ್ರೆ ಕಡುಬು ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಹೀಗಾಗಿ ನಾನು ಮ್ಯಾಲೆ ಎಣ್ಣೆ ಹಚ್ಚಿಬಿಟ್ಟು ಲಟ್ಟಿಸ್ಕೊಳತ್ತೀನಿ. ನೋಡಿರಿ, ಸ್ವಲ್ಪ ಸ್ವಲ್ಪ ಹುಣ್ಗಾನ ಹಾಕಿ ಹಾಕಿ ತುಂಬಬೇಕಾಗ್ತೈತಿ ಇದಕ್ಕೆ. ಜಾಸ್ತಿ ಹುಣ್ಗ ಆದ್ರೆ ಇವೆಲ್ಲ ಒಡೆದೋಗ್ಬಿಡ್ತಾವೆ, ಮತ್ತಿಲ್ಲ ಅಂತಂದ್ರೆ ಅಣ್ ಒಂದಕ್ಕೊಂದು ಅಲ್ಲಿ ಹತ್ತಿ ಹರಿಯೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಸ್ವಲ್ಪ ಕಡ ಕಡಬಿಗೆ ಹುಣ್ಗ ಕಡಿಮೆನೇ ತುಂಬ್ಕೊಳತ್ತೀನಿ ನಾನು. ಮತ್ತು ಅಷ್ಟು ಸ್ವೀಟ್ ಆದ್ರೆ ನಮ್ಗೆ ಮನೆ ಒಳಗೆ ತಿನ್ನೋಕೆ ಯಾರೂ ಇಷ್ಟಪಡೋಂಗಿಲ್ಲ. ಹೀಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಆಲ್ಮೋಸ್ಟ್ ಎಲ್ಲಾನು ಕಡಬ ತುಂಬಿಟ್ಕೋತೇನೆ ನಾನು. ನೋಡಿ ಫ್ರೆಂಡ್ಸ, ಇದು ಇಡ್ಲಿ ಪಾತ್ರೆ ಈಗ ಸ್ವಲ್ಪ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ನಾನು ನೀರು ಹಾಕೊಳತ್ತೀನಿ. ನೀರು ಹಾಕೊಂಡ್ಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಕುದಿಬೇಕವ, ಕುದಿಯೋ ತನಕ ವೇಟ್ ಮಾಡಬೇಕಾಗ್ತೈತಿ ನಾವು. ಇದು ಇಡ್ಲಿ ಪಾತ್ರೆ ಭಾಳ ತೆಳ್ಳಗೆ ಇರೋದ್ರಿಂದ ನಾನು ಒಮ್ಮೆಗೆಲೆ ಎಲ್ಲನೂ ರೆಡಿ ಮಾಡ್ಕೊಳತ್ತೀನಿ ನಾನು. ನೋಡಿರಿ, ಇವಾಗ ನೀರೆಲ್ಲ ಹಾಕ್ಕೊಂಡೆ ನಾನು. ಹಾಕೊಂಡ ನಂತರ ಇದು ಕರೆಕ್ಟ್ ಆಗ್ತೈತೆ ಇಲ್ಲೋ ಅಂತಂದು ನೋಡಾತಿದ್ದೆ ನಾನು. ಬಟ್ ಇದು ಕರೆಕ್ಟ್ ಅನ್ನಿಸ್ತು ನನಗೆ, ಹೀಗಾಗಿ ಅದನ್ನೇ ಇಟ್ಕೊಳತ್ತೀನಿ ನಾನು. ಈ ಥರ ಸಾನ್ಗಿ ಇದ್ರೆ ತು ಒಟ್ಟು ಹೋಲ್ ಇರ್ಬೇಕು, ಅದಕ್ಕೆ ಹೋಲಿ ಹೋಲಿರೋ ಪಾತ್ರೆನ ತೊಗೋಬೇಕಾಗ್ತೈತಿ ನಾವು. ನೋಡಿರಿ, ಈ ಥರ ಇದು ಒಂದು ಕಾಟನ್ದು ಅರ್ಬಿ ತೊಗೋಬೇಕು. ಬ ಬಿಟ್ಟು ಬೇರೆ ಏನಾರು ಅರ್ಬಿ ತೊಗೊಂಡ್ರೆ ಸುಟ್ಟು ಹೋಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಕಾಟನ್ ಅರ್ಬಿ ತೊಗೊಳ್ಬೇಕು. ಅದನ್ನು ಸ್ವಲ್ಪ ಒದ್ದೆ ಮಾಡ್ಬೇಕು. ಒದ್ದೆ ಮಾಡಿದಾದಮೇಲೆ ಅದಕ್ಕೆಲ್ಲ ನೀಟಾಗಿ ಹಾಕೋಬೇಕಾಗ್ತೈತಿ. ನೋಡಿರಿ, ಇವಾಗ ನೀರು ಕುದ್ದಾವ. ನೀರೆಲ್ಲ ಕುದಿ ಬಂದಾದಮೇಲೆ ಕಡುಬು ಏನಿರ್ತಾವಲ್ಲ ಅವನ್ನ ಇದ್ರ ತುಂಬ ನಾವು ಕರೆಕ್ಟಾಗಿ ಅದ್ರ ಸ್ಟೀಮ್ ಹೋಗಬೇಕಲ್ಲ ಆ ಥರ ಇಟ್ಕೋಬೇಕಾಗ್ತೈತಿ. ನೋಡಿರಿ, ಇಲ್ಲೇ ನಾನು ಒಂದೊಂದಾಗಿ ಒಂದೊಂದಾಗಿ ಇದ್ರ ಪೂರ್ತಿಯಾಗಿ ಕವರ್ ಮಾಡಿ ಇಟ್ಕೊಳತ್ತೀನಿ ನಾ ಇವಾಗ. ಪೂರ್ತಿ ಒಂದು ಕಡೆನೂ ಗ್ಯಾಪ್ ಇರ್ಲಂಗೆ ಇಟ್ಕೊಂಡ್ರೆ ಸ್ವಲ್ಪ ಜಲ್ದಿನ ಆಗ್ತೈತಿ, ಇಲ್ಲ ಅಲ್ಲೊಂದು ಇಲ್ಲೊಂದು ಇಟ್ಕೊಂಡ್ರೆ ಸ್ವಲ್ಪ ಲೇಟಾಗಿ ಆಗ್ತೈತಲ್ಲ. ಹೀಗಾಗಿ ನಾನು ಇಷ್ಟು ಕಡುಬೆಲ್ಲನೂ ಒಂದು ಸರಿಗೆ ಇಟ್ಕೊಂಡೆ ನೋಡಿರಿ. ಇವಾಗ ಅದೇನು ಇಡ್ಲಿ ಪಾತ್ರೆ ಮ್ಯಾಗಿಂದ ಒಂದು ಕ್ಯಾಪ್ ಇರ್ತೈತಲ್ಲ, ಆ ಕ್ಯಾಪ್ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ವಿಸಿಲೆಲ್ಲ ಹೊಡೆಯಂಗಿಲ್ಲ. ಯಾಕಂತಂದ್ರೆ ಮಿಡಲ್ ನಾನು ಈ ಥರ ಒಂದು ಪಾತ್ರೆ ಇಟ್ಟಿದ್ದಕ್ಕಾಗಿ ಇದು ವಿಸಿಲ್ ಹೊಡೆಯಂಗಿಲ್ಲ. ಹೀಗಾಗಿ ಸ್ವಲ್ಪ ಹೊತ್ತು ಬಿಟ್ಟ ಮ್ಯಾಗ ನಮಗೆ ಕುದ್ದೈತೆ ಇಲ್ಲ ಕಾಮನಾಗಿ ಗೊತ್ತಾಗೇ ಆಕೈತಿ. ನೋಡಿರಿ, ಇವಾಗ ಎಲ್ಲ ಕುದಿ ಬಂದಾವ, ಕುದ್ದಾವ ಇವ. ಇದಾದಮೇಲೆ ತೆಗೆದು ಹಾಕೊಂಡ್ಬಿಟ್ರೆ ಕಡುಬು ರೆಡಿ ಆದವು. ಇದೇ ಥರನೇ ಎಲ್ಲ ಕಡುಬನ್ನು ಮಾಡಿಟ್ಕೋತೇನೆ ನಾ ಇವಾಗ. ಈ ಥರ ಮಾಡಿದರೆ ಈಸಿ ಮೆಥಡ್ ಅಂತ ಹೇಳ್ಬೋದು. ಮತ್ತು ಇನ್ನು ನೀರೊಳಗೆ ಕುದಿಸ್ತಿರ್ತಾರೆ, ಬಟ್ ನೀರೊಳಗೆ ಕುದಿಸಿದರೆ ಹೆಂಗಾಗ್ತೈತಿ ಅಂತಂದ್ರೆ ಒಂದೊಂದು ಸಾರಿ ನಮ್ಮ ನಾ ರೂಢಿ ಇಲ್ಲಾರ್ದವ್ರಿಗೆ ಮಾಡೋಕ್ಕೂ ಆಗಂಗಿಲ್ಲ. ಮತ್ತು ಒಂದೊಂದು ಸಾರಿ ಎಲ್ಲನೂ ಕಡುಬು ಒಡೆದೋಗೋ ಚಾನ್ಸಸ್ ಇರ್ತೈತಿ. ಮತ್ತು ಒಂದಕ್ಕೊಂದು ಅಂಟ್ಕೋತಾವೆ. ಈ ಥರ ಮಾಡಿದ್ರೆ ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ನಾವು ಹೆಂಗೆ ಇಟ್ರೂ ಬಿಡಿ ಬಿಡಿಯಾಗೇ ಇರ್ತಾವೆ, ಒಂದ್ರ ಮೇಲೆ ಒಂದು ಇಟ್ರೂ ಬಿಡಿ ಬಿಡಿಯಾಗೇ ಇರ್ತಾವೆ. ಮತ್ತು ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ. ಅದು ಸ್ವಲ್ಪ ನೀರೊಳಗೆ ಕುದಿಸೋದ್ರಿಂದ ಕಿಚಿ ಕಿಚಿ ಇರ್ತೈತಿ, ಇದು ಹಂಗಿರಂಗಿಲ್ಲ. ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ನೋಡಿರಿ, ಇಲ್ಲೇ ಇಷ್ಟೆಲ್ಲ ಕಡುಬು ರೆಡಿ ಮಾಡಿಟ್ಟೆ ನಾನು. ಇದೇ ಲಾಸ್ಟ್ ಒಬ್ಬಿ ಇದು. ಇದೊಂದು ಸ್ವಲ್ಪ ಎಲ್ಲ ತೆಗೆದು ಇಟ್ಕೊಂಡ್ಬಿಟ್ರೆ ಕಡುಬೆಲ್ಲ ಮುಗೀತ, ಇದ್ರ ಕೆಲಸ ಮುಗೀತ. ಇನ್ನು ದೇವ್ರಿಗೆ ಎಡೆ ಹಿಡಿಬೇಕು ನೋಡಿರಿ ಇವಾಗ ನಾನು.
ನೋಡಿ ಫ್ರೆಂಡ್ಸ, ಇವತ್ತು ಇವಾಗ ಸಾಯಂಕಾಲ ಐದು ಗಂಟೆ ಆಗೈತಿ. ಸ್ವಲ್ಪ ಫುಲ್ ಅಂದ್ರೆ ಫುಲ್ ನೆಗಡಿ ಜಾಸ್ತಿ ಆತ. ಹೀಗಾಗಿ ಸ್ವಲ್ಪ ದೇವರಿಗೆಲ್ಲ ಎಡೆ ಹಿಡಿದ್ಬಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು. ಇವಾಗ ಇನ್ನು ದೇವ್ರಿಗೆ ಹೋಗ್ಬೇಕಲ್ಲ, ಹೀಗಾಗಿ ಬೇಗ ಎದ್ಬಿಟ್ಟು ಇನ್ನು ಟೀ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ದೇವ್ರಿಗೆ ಹೋಗಿ ಬರ್ಬೇಕು. ಇವತ್ತೇನು ಹೇಳಿದ್ನಲ್ಲ ನಾನು, ಬೆಳಗ್ಗೆನೇ ಹೇಳಿದ್ದೆ ನಾನು, ಇವತ್ತು ಹೊರಗಿಂದ ಹಾಲು ಎರೆಯೋದೈತಿ ಅಂತಂದು. ಇವತ್ತು ಅಲ್ಲಿಗೆ ಹೋಗ್ಬೇಕಾ, ಗುಡಿಗೆ ಹೋಗಿ ಹಾಲು ಎರೆದ್ಬಿಟ್ಟು ಬರ್ಬೇಕು. ಬಟ್ ನೆಗಡಿ ಅಂತೂ ಫುಲ್ ಅಂದ್ರೆ ಫುಲ್ ಜಾಸ್ತಿ ಆಗೈತಿ. ತಲೆನೂ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ನುಸಾತೈತಿ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ. ಹಬ್ಬ ಇವತ್ತು ಒಂದಿನ ಆಯ್ತಲ್ಲ, ಹೀಗಾಗಿ ಹೋಗಿ ಬರಬೇಕು. ಸರಿ ಫ್ರೆಂಡ್ಸ್, ಇವಾಗ ಚಹಾ ರೆಡಿ ಆಯ್ತು. ಚಹಾ ಕುಡಿದ್ಬಿಟ್ಟು ಫ್ರೆಶ್ ಆಗಿ ರೆಡಿಯಾಗಿ ಹೋಗ್ಬೇಕಾದ್ರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು. ಬಾ ಫ್ರೆಂಡ್ಸ್, ಇವಾಗ ಫ್ರೆಶ್ ಆಗಿ ಬಂದೆ ನಾನು. ಇನ್ನು ದೇವ್ರಿಗೆ ಏನೇನು ಒಯ್ಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಈಗ ನೈವೇದ್ಯ ಮತ್ತು ಏನು ಹಣ್ಣು ಕಾಯಿ ಏನೆಲ್ಲ ಒಯ್ಬೇಕಲ್ಲ, ಹೂವು ಅದು ಅದನ್ನೆಲ್ಲನೂ ನಾನು ಇಲ್ಲಿ ರೆಡಿ ಮಾಡ್ಕೋತೇನೆ ನಾ ಇವಾಗ ದೇವ್ರಿಗೆ ಒಯ್ಯಾಕ. ಮತ್ತು ಹಾಲು ಕೂಡ ಒಯ್ಬೇಕಲ್ಲಿ, ಹಾಲು ಎರೆದು ಬರಬೇಕಲ್ಲ, ಹೀಗಾಗಿ ಹಾಲು ತುಪ್ಪ ಅದನ್ನೆಲ್ಲ ಸೇರಿಸ್ಬಿಟ್ಟು ಒಯ್ಬೇಕು. ಸರಿ ಫ್ರೆಂಡ್ಸ್, ಅದನ್ನೆಲ್ಲ ರೆಡಿ ಮಾಡ್ಕೋತೇನೆ ನಾ ಇವಾಗ.
ಬೀಳುತ್ತೆ ಖುಷಿ.
ಆಕಿ ಅಲ್ಲೊಳಗೆ ಹೋಗಾಕಿ. ಆ ಸೋನು ಜಿಜಿ ಮಾಡ, ಸೋನಮ್ಮ ಜಿಜಿ ಮಾಡಲ್, ಏ ಜಿಜಿ ಮಾಡ ಮಾಡ
ಜಿಜಿ ಮಾಡು, ಜಿಜಿ ಮಾಡು, ಜಿಜಿ ಮಾಡು.
<laughs> ಬಾ.
ಬಾ.
ಅಂದ್ರೆ ಅರ್ಧ ತಗೊಂಡ್ರೆ ಇದು ನಲ್ವತ್ತ ಎಂಬತ್ತು ಹಿಡಿತಿ.
ಇನ್ನೊಂದ್ರ ಎದ್ರಾಗದವ?
ಇನ್ನೊಂದ್ ಕಲರ್ ಐತಿ, ಅದೊಂದ್ ಐತ್ರಿ, ಗ್ರೀನ್ ಐತ್ರಿ, ಚಾಕ್ಲೇಟ್ ಐತ್ರಿ.